ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ರಿ Manju stories. Friends, I P L two thousand twenty ಫೋರ್ನಲ್ಲಿ ಆರ್ಭಟಿಸಲು ನಮ್ಮ ಆರ್ ಸಿ ಬಿ ತಂಡದ ಪ್ರಾಕ್ಟೀಸ್ ಕ್ಯಾಂಪಿಗೆ ಈಗ ನಮ್ಮ ಆರ್ ಸಿ ಬಿ ತಂಡದ ಆಟಗಾರರು ಜಾಯ್ನ್ ಆಗ್ತಾರೆ ಜಾಯ್ನ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಗಿ ಜಾಯ್ನ್ ಆಗ್ತಾ ಇದ್ದಾರೆ. ಈಗ ಮತ್ತೊಬ್ಬ ಹೊಸ ಆಟಗಾರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯ್ನ್ ಆಗಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ಆ ಆಟಗಾರ ಯಾರು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಿನ ಬ್ಲ್ಯಾಕ್ ಪೆನ್ ಇದೆ, ಮಾಡ್ಕೊಳ್ಳಿ. ಏನೋ ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ನಿನ್ನೆ ಸುಯಶ್ ಪ್ರಭುದೇಸಾಯಿ ಅವರು ಬಂದರು. ಈಗ ಮತ್ತೆ ನಿನ್ನೆ ಕೂಡ ಒಬ್ಬ ಆಟಗಾರರು ಬಂದಿದ್ದಾರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ. ಇವರೊಬ್ಬರು ಮೇನ್ ಆಟಗಾರ ಅಂತ ಹೇಳ್ಬಹುದು. ಅದು ಬೇರೆ ಯಾರು ಅಲ್ಲ, ಮಯಾಂಕ ಡಗಾರ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ಮಯಾಂಕ ಡಗಾರ್ ಅವರು ನಮ್ಮ ಆರ್ ಸಿ ಬಿ ತಂಡದ ಪ್ರಾಕ್ಟೀಸ್ ಕ್ಯಾಂಪ್ ಅನ್ನು ಜಾಯ್ನ್ ಆಗಿದ್ದಾರೆ. ಮಯಾಂಕ ಡಗಾರ್ ಅವರ ಬಗ್ಗೆ ಹೇಳುವುದಾದ್ರೆ, ಮಯಾಂಕ ಡಗಾರ್ ಅವರು ಹೋದ ಸೀಸನ್ ಅಲ್ಲಿ ಎಸ್ ಆರ್ ಎಸ್ ತಂಡದಲ್ಲಿದ್ದರು. ಇವರು ಟ್ರೇಡ್ ಆಗಿದ್ದಾರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಶಹಬಾಜ್ ಅಹಮದ್ ಅವರ ಮೂಲಕ. ಮಯಾಂಕ ಡಗಾರ್ ಅವರು ಒಳ್ಳೆ ಬ್ಯಾಟಿಂಗ್ನ ಆಡುತ್ತಾರೆ, ಅಷ್ಟೇ ಅಲ್ಲದೆ ಒಳ್ಳೆ ಬಾಲಿಂಗ್ನ ಹಾಕುತ್ತಾರೆ ಅಂತ ಹೇಳ್ಬೋದು. ಇವರು ಮೇನ್ ಬೌಲರ್ ಅಂತ ಹೇಳ್ಬೋದು. ಒಳ್ಳೆ ಒಳ್ಳೆ ಸ್ಪಿನ್ ಬೌಲಿಂಗ್ನ ಹಾಕುತ್ತಾರೆ, ಅಷ್ಟೇ ಅಲ್ಲದೆ ಆಲ್ ರೌಂಡರ್ ಅಂತ ಹೇಳ್ಬೋದು. ಮಯಾಂಕ್ ಡಗಾರ್ ಅವರು ಈ ಸೀಸನಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಪರವಾಗಿ ಆಡುತ್ತಾರಾ ಅಂತ ಕೇಳಿದರೆ, ಇವರು ಪ್ರಾಕ್ಟೀಸ್ ಪಂದ್ಯಗಳಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ತೋರಿದರೆ ಮಯಾಂಕ ಡಗಾರ್ ಅವರಿಗೆ ಡೈರೆಕ್ಟಾಗಿ ಪ್ಲೇಯಿಂಗ್ ಲೆವೆನಲ್ಲಿ ಚಾನ್ಸ್ ಸಿಗುತ್ತದೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ಮಯಾಂಕ ಡಗಾರ್ ಅವರಿಗೆ ಪ್ಲೇಯಿಂಗ್ ಲೆವೆನಲ್ಲಿ ಚಾನ್ಸ್ ಕೊಡಬೇಕಾ ಕೊಡಬಾರ್ದಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ಕ್ರಿಕೆಟ್ ಮತ್ತು ನಮ್ಮ ಆರ್ ಸಿ ಬಿ ಬಗ್ಗೆ ಅಪ್ಡೇಟ್ಸ್ ಬೇಕಾಗಿದ್ದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಕ್ರಿಕೆಟ್ ಬಗ್ಗೆ ಜಾಸ್ತಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್.